वास्तव टिभीको स्वागतमा नानु सरदार ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವಿಜಯನಗರ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಸೂರ್ಲಿ ವತಿಯಿಂದ ಈ ಒಂದು ಅತಿ ಹರಿದವರ ಆರೋಗ್ಯ ಮತ್ತು ಕ್ಷೇಮ ದಿನಾಚರಣೆಯನ್ನು ಈ ಒಂದು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ ನಾನು ನನ್ನ ಹೆಸರು ಓಬಣ್ಣ ಹೇಳಿ ಕಳೆದ ಏಳು ವರ್ಷದಿಂದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆರ್ ಟಿ ಎಸ್ ಸಿ ಆಫರ್ ಸಂಬಂಧಕರಾಗಿ ನಾನು ಕೆಲಸ ಮಾಡ್ತಿದ್ದೀನಿ ಈ ಒಂದು ಪ್ರಮುಖವಾಗಿ ಈ ಕಾರ್ಯಕ್ರಮವನ್ನು ಕಾರ್ಯಾಲಯವಿ ನಮ್ಮ ಈ ಆರ್ ಕೆ ಎಸ್ ಕೆ ಅಂದರೆ ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮ ಅಂತೇಳಿ ಇದರಲ್ಲಿ ಒಟ್ಟಾರೆಯಾಗಿ ಈ ಒಂದು ಆರ್ ಕೆ ಎಸ್ ಕೆ ಕಾರ್ಯಕ್ರಮದ ಕುರಿತು ಅದರ ಇತಿಹಾಸ ಮತ್ತು ಪರಿಚಯವನ್ನು ಈ ಸಂದರ್ಭದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಯಪಡಿಸುತ್ತೇನೆ ಆರ್ ಕೆ ಎಸ್ ಕೆ ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮ ಇದು ಭಾರತ ದೇಶದಲ್ಲಿ ಅತಿಹೆರೆಯದವರಂತ ಹತ್ತರಿಂದ ಹತ್ತೊಂಬತ್ತು ವರ್ಷದ ಒಳಗಿರ್ತಕ್ಕಂಥರನ್ನು ನಾವು ಅತಿ ಅಂತೇಳಿ ಕರೀತೇವೆ ಅದರಲ್ಲಿ ಶಿಶೋರಿಯರು ಮತ್ತು ಕಿಶೋರಿಯರು ಇವುಗಳೆಲ್ಲ ಇದ್ದೀರಾ ಎಷ್ಟು ವಯಸ್ಸು ಹತ್ತರಿಂದ ಹತ್ತೊಂಬತ್ತು ವರ್ಷದವರು ಇದ್ದಾರೆ ಇವರನ್ನು ನಾವು ಅತಿ ಕರೀತೇವೆ ಏನು ಗೊತ್ತಾ ಪ್ರೌಢಾವಸ್ಥೆಯಿಂದ ಹಿಡಿದು ಬಾಲ್ಯಾವಸ್ಥೆಯಿಂದ ಹಿಡಿದು ವ್ಯವಸ್ಥೆಗೆ ಹೋಗುವ ಮುನ್ನವೇ ಕಾಲವನ್ನು ನಾವು ಅತಿ ಹರಿಯದವರ ಕಾಲ ಎಂದು ಕರೀತೇವೆ ಅರ್ಥ ಆಯಿತಾ ವ್ಯವಸ್ಥೆಯಿಂದ ಹಿಡಿದು ಪ್ರೌಢ ವ್ಯವಸ್ಥೆಗೆ ಹೋಗುವ ಮುನ್ನವೇ ಕಾಲವನ್ನು ನಾವು ಹದಿಹರಿಯದವರ ಕಾಲ ಎಂದು ಕರೆಯುತ್ತೇವೆ ಅದರಲ್ಲಿ ನೀವಿದ್ದೀರಾ ಆದರೆ ಇಲ್ಲಿ ಈ ಕಾರ್ಯಕ್ರಮವನ್ನು ಯಾಕೆ ಜಾರಿಗೆ ಕೊಟ್ಟರು ಭಾರತ ಸರ್ಕಾರದವರಂದ್ರೆ ನಮ್ಮ ಭಾರತ ದೇಶದಲ್ಲಿ ಶೇಕಡಾವಾರು ಇವರು ಇಪ್ಪತ್ತೆರಡು ಪರ್ಸೆಂಟ್ಗಳು ಯಾರಿದ್ದಾರೆ ಹದಿಹರಿಯದವರು ಇದಿರ ಅರ್ಥ ಆಯ್ತಾ ಎಷ್ಟು ಪರ್ಸೆಂಟ್ ಇದ್ದಾರೆ ಬೇಕಾದ ಭಾರತ ದೇಶದಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ಗಳು ಇಲ್ಲ ನೀವುಗಳಿದ್ದೀರ ಅರ್ಥ ಆಯ್ತಾ ಆದ್ರೆ ಎಲ್ಲರೂ ಒಂದೇ ಸಮಾನ ರೀತಿಯಾಗಿ ಇಲ್ಲ ಅರ್ಥ ಆಯ್ತಾ ಸಾಕಷ್ಟು ರೀತಿಯಾದಂತಹ ಆರೋಗ್ಯದಲ್ಲಿ ಸಮಸ್ಯೆಗಳನ್ನ ನಾವು ದಿನನಿತ್ಯವಾಗಿ ಎದುರಿಸ್ತಾ ಇದ್ದೀವಿ ಯಾಕೆ ಈ ಕಾರ್ಯಕ್ರಮವನ್ನು ಅನುಮೋದನೆ ಕೊಟ್ಟರು ಯಾಕೆ ಜಾರಿ ಕೊಟ್ಟರು ಭಾರತ ಸರ್ಕಾರದವ್ರು ಅಂತ ಹೇಳಿದ್ರೆ ಇಲ್ಲಿ ಏನೇನು ಸಮಸ್ಯೆಗಳು ಎದುರಿಸ್ತಿದ್ದಾರೆ ಸಮಾಜದಲ್ಲಿ ಯಾರು ಹೇಳ್ತೀರಾ ಏನೇನ್ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರ ಆರೋಗ್ಯದಿಂದ ಇರ್ಬೋದು ಬೇರೆ ಸಮಸ್ಯೆಗಳಿರ್ಬೋದು ಏನೇನು ಸಮಸ್ಯೆಗಳನ್ನಿದ್ದಾವೆ ನಮ್ಮ ಸಮಾಜದಲ್ಲಿ ಹೇಳಿ ಏನೇನ್ ಸಮಾಜದಲ್ಲಿ ಏನೇನು ಸಮಸ್ಯೆಗಳು ನಾವು ಎದುರಿಸ್ತಾ ಇದೀವಿ ಗೊತ್ತಿದೆ ಸರ್ ನಾವು ಹೇಳಲ್ಲ ಏನೇನು ಸಮಸ್ಯೆಗಳು ಎದುರಿಸ್ತಾ ಇದ್ದೀವಿ ಇದು ನಿಮ್ಮದೇ ಕಾರ್ಯಕ್ರಮ ನಿಮ್ಮದೇ ಪ್ರೋಗ್ರಾಮ್ ಇದು ಅರ್ಥ ಆಯ್ತಾ ನಾವು ಇಲ್ಲಿಗೆ ಬಂದಿದ್ದೀವಿ ಯಾರಾದ್ರೂ ಗುಡ್ ಮಾಡ್ತೀವಿ ನಾವು ಎಲ್ಲ ಒಂದೆಲ್ಲ ಒಂದು ರೀತಿಯಾಗಿ ಇವತ್ತಿನ ಒತ್ತಡದ ಜೀವನ ಶೈಲಿಯಿಂದ ನಾವು ಹಲವಾರು ಮಾರಣಾಂತಿಕ ಕಾಯಿಲೆಗಳಿಗೆ ನಾವು ಒಳಗಾಗ್ತಿದೀವಿ ಅರ್ಥ ಆಯ್ತಾ ಸಮಾಜದಲ್ಲಿ ಬಡತನ ಇದೆ ನಿರುದ್ಯೋಗಗಳಿದಾವೆ ಬಾಲಕಾರ್ಮಿಕ ಪದ್ಧತಿಗಳಿದ್ದಾವೆ ಅಪೌಷ್ಟಿಕತೆ ಇದೆ ಚಿಕ್ಕ ವಯಸ್ಸಿನಲ್ಲಿ ಪದವಿ ಮಾಡ್ಕೊಂತಿದ್ದಾರೆ ಚೈಲ್ಡ್ ಮ್ಯಾರೇಜ್ ಆಗ್ತಿದ್ದೇವೆ ಬಾಲ್ಯಗಳು ನಡೀತಿದ್ದಾವೆ ರಕ್ತಹೀನತೆ ವಿಶೇಷವಾಗಿ ರಕ್ತಹೀನತೆಗೆ ಒಳಗಾಗ್ತಿದ್ದಾರೆ ಕಿಶೋರಿಯರು ಚಿಕ್ಕ ವಯಸ್ಸಿನಲ್ಲೇ ಪ್ರೆಗ್ನೆ ಗರ್ಭಾವತಿ ಆಗ್ತಿದ್ದಾರೆ ಅನಪೇಕ್ಷಿತ ಗರ್ಭಧಾರಣೆಗಳು ಅನಪೇಕ್ಷಿತ ಗರ್ಭಧಾರಣೆಗಳು ಸಹ ಆಗ್ತಿದ್ದಾವೆ ಬಾಲಕಾರ್ಮಿಕ ಪದ್ಧತಿಗಳಿದಾವೆ ಮೂಢನಂಬಿಕೆಗಳಿದ್ದಾವೆ ಇವೆಲ್ಲ ಸಮಸ್ಯೆಗಳು ನಾವು ದಿನನಿತ್ಯ ನೋಡ್ತಾನೆ ಇದೀವಿ ಎದುರಿಸ್ತಾನೆ ಇದ್ದೀವಿ ಅರ್ಥ ಆಯ್ತಾ ಎಲ್ಲ ಚಿಕ್ಕ ವಯಸ್ಸಿನಲ್ಲಿಯೇ ಮದ್ಯ ಮಾಡಿಕೊಟ್ಟು ಅವರಲ್ಲಿ ಆಗ್ತಕ್ಕಂತಹ ಆ ತಾಯಿ ಮರಣಗಳನ್ನು ನಾವು ನೋಡ್ತಾ ಇದೀವಿ ಶಿಶು ಮರಣಗಳನ್ನು ನೋಡ್ತಾ ಇದ್ದೀವಿ ಅರ್ಥ ಆಯ್ತಾ ಇವೆಲ್ಲವೇ ಏನಾಗಿದ್ದಾವಂದ್ರೆ ಸಾಮಾಜಿಕವಾಗಿ ಮತ್ತು ಸಾರ್ವಜನಿಕ ಆರೋಗ್ಯದ ಮೇಲೆ ತುಂಬಾ ದುಷ್ಪರಿಣಾಮಗಳನ್ನು ಬೀರಿದ್ದಾರೆ ಅರ್ಥ ಆಯ್ತಾ ಈ ಕಾರ್ಯಕ್ರಮವನ್ನು ಯಾಕೆ ಜಾರಿಗೆ ತಂದ್ರಂದ್ರೆ ಈ ಇಷ್ಟು ಅಂಶಗಳಿದಾವ ಕಾರಣಗಳು ಈ ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಜಾರಿಗೆ ತಂದರು ಈಗ ಅರ್ಥ ಆಯ್ತಾ ಯಾಕೆ ಈ ಕಾರ್ಯಕ್ರಮವನ್ನು ಜಾರಿಗೆ ಅಂತ ಹೇಳಿ ಅರ್ಥ ಆಯ್ತಾ ಈಗ ಇಷ್ಟು ಅಂಶಗಳು ಸಮಸ್ಯೆಗಳನ್ನು ಇಟ್ಟುಕೊಂಡು ಇವುಗಳನ್ನು ಒಂದೇ ಆಗಿ ಒಡೆದೋಡಿಸಲಿಕ್ಕೆ ಕಟ್ ಮಾಡಲಿಕ್ಕೆ ಸಮಸ್ಯೆಗಳನ್ನು ಈ ಕಾರ್ಯಕ್ರಮವನ್ನು ಜಾರಿಗೆ ತಂದರು ಈ ಭಾರತ ದೇಶದಲ್ಲಿ ಅದರಲ್ಲಿ ಕರ್ನಾಟಕದಲ್ಲಿ ಎರಡು ಸಾವಿರದ ಹದಿನೇಳು ಜನವರಿ ಏಳರಂದು ಕಾರ್ಯಕ್ರಮ ಬಾರಿಗೆ ಈಗ ಹೈದರಾಬಾದ್ ಕರ್ನಾಟಕದ ಆರು ಜಿಲ್ಲೆಗಳಿದಾವೆ ಯಾವ ವಿಧವ ಆರು ಜಿಲ್ಲೆಗಳು ಆರು ಜಿಲ್ಲೆಗಳು ನೀವು ಅಲ್ಲಿ ಸೋಂಚಲಲ್ಲಿ ಬಳ್ಳಾರಿಗೆ ಪ್ರಮುಖವಾಗಿ ಪ್ರಥಮ ಹಂತವಾಗಿ ಹೆಂಡಿ ಜಿಲ್ಲೆಗಳಿಗೆ ಕೊಟ್ಟರು ಅನುಮೋದನೆ ಈಗ ಒಂದಿಷ್ಟು ಜಿಲ್ಲೆಗಳಿಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಲ್ಲ ನಮ್ಮ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಒಂದು ಒಂದು ಮುಕ್ಕಾಲು ಹೆಚ್ಚು ಕಡಿಮೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಜಿಲ್ಲೆಗಳಿಗೆ ಈ ಕಾರ್ಯಕ್ರಮವನ್ನು ಬಟ್ ಎಲ್ಲೆಲ್ಲಿ ಹಿಂದುಳಿದ ಜಿಲ್ಲೆಗಳಿಗೆ ಏನಿದೆ ಪ್ರಥಮ ಹಂತವಾಗಿ ಈ ಕಾರ್ಯಕ್ರಮವನ್ನು ಕೊಟ್ಟರು ಆಯ್ತು ಎಷ್ಟರಲ್ಲಿ ಕೊಟ್ಟರು ಯಾಕೆ ಕೊಟ್ಟರು ಎಲ್ಲೆಲ್ಲಿ ಕೊಟ್ಟರು ಅಂತ ಈಗ ತಿಳ್ಕೊಂಡಿವೆ ಈಗ ಇದರ ಒಂದು ಅಡಿಯಲ್ಲಿ ಈ ಒಂದು ಸ್ನೇಹ ಕ್ಲಿನಿಕ್ ಅನ್ನೋದು ಕೊಟ್ಟರು ನೋಡಿದ್ರೆ ಇದಕ್ಕೆ ಸಂಬಂಧ ಸ್ನೇಹ ಕ್ಲಿನಿಕ್ ಕೇಳಿದಿರಾ ನೋಡಿದಿರಾ ಇಲ್ಲ ಸರ್ ಸಹ ಕ್ಲಿನಿಕ್ ಬಂದಿದ್ದೀವ ಇಲ್ಲ ಇದರಡಿಯಲ್ಲಿ ಸ್ನೇಹ ಕ್ಲಿನಿಕ್ ಕೊಟ್ಟರು ಸ್ನೇಹ ಕ್ಲಿನಿಕ್ ಎಲ್ಲೆಲ್ಲಿ ಕಂಡು ಬರುತ್ತಿದೆ ಎಲ್ಲೆಲ್ಲಿ ಯಾವ ಒಂದು ಆಸ್ಪತ್ರೆಗಳಲ್ಲಿ ಕಂಡು ಬರುತ್ತದೆ